Davanagere ಯ ಸ್ಟ್ರೆಂತ್ ಅರೇನಾ ಹಾಗೂ ಫಿಟ್ನೆಸ್ ವತಿಯಿಂದ ನವೆಂಬರ್ 30ರಂದು ಕ್ಯಾನ್ಸರ್ ಜಾಗೃತಿಗಾಗಿ ಮ್ಯಾರಥಾನ್ ಹಮ್ಮಿಕೊಳ್ಳಲಾಗಿದೆ ಎಂದು ಸ್ಟ್ರೆಂತ್ ಅರೇನಾ ಮಾಲೀಕ ಸೂರ್ಯ ತಿಳಿಸಿದರು. ಒನ್ ಕನ್ನಡ ನ್ಯೂಸ್ನೊಂದಿಗೆ ಮಾತನಾಡಿದ ಅವರು, ಅಂದು ಬೆಳಿಗ್ಗೆ 7 ಗಂಟೆಗೆ ನಿಜಲಿಂಗಪ್ಪ ಬಡಾವಣೆಯಲ್ಲಿರುವ Strength Arena and Fitness Centre ಮುಂಭಾಗದಿಂದ ಮ್ಯಾರಥಾನ್ ಆರಂಭಗೊಂಡು Lakshmi Flour Mill Circle, Water Tank Park ರಸ್ತೆ, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ರಸ್ತೆ, ಬಾಯ್ಸ್ ಹಾಸ್ಟೆಲ್ ರಸ್ತೆ, ಡೆಂಟಲ್ ಕಾಲೇಜು ರಸ್ತೆ, ಗುಂಡಿ ವೃತ್ತ ಮಾರ್ಗವಾಗಿ ಮತ್ತೆ ಲಕ್ಷ್ಮಿ ಫ್ಲೋರ್ ಮಿಲ್ ಮೂಲಕ ಸ್ಟ್ರೆಂತ್ ಅರೇನಾಗೆ ಬಂದು ಮುಕ್ತಾಯಗೊಳ್ಳಲಿದ್ದು, 5 ಕಿಲೋಮೀಟರ್ನ ಈ ಮ್ಯಾರಥಾನ್ನಲ್ಲಿ ಭಾಗವಹಿಸುವವರಿಗೆ ಉಚಿತ ಉಪಹಾರ, ಟಿ ಶರ್ಟ್, ಪ್ರಮಾಣ ಪತ್ರ, ಫಿನಿಷರ್ ಪದಕಗಳನ್ನು ನೀಡಲಾಗುವುದು. ಅಷ್ಟೇ ಅಲ್ಲದೆ ವಿಜೇತರಾದ ಪುರುಷರು ಮತ್ತು ಮಹಿಳೆಯರಿಗೆ ಮೊದಲ ಬಹುಮಾನ 10,000, ದ್ವಿತೀಯ ಬಹುಮಾನ 5,000 ಮತ್ತು ತೃತೀಯ ಬಹುಮಾನ 3,000 ನಗದು ನೀಡಲಾಗುವುದು ಎಂದರು.
ನಮಸ್ತೆ ಸರ್, 5 ಕಿಲೋಮೀಟರ್ ಮ್ಯಾರಥಾನ್ ಮಾಡ್ತಾಯಿದ್ದೀವಿ, ರನ್ ಫಾರ್ the miles ಅಂತ ಹೇಳಿ. ಒಂದು ಕ್ಯಾನ್ಸರ್ ಅವೇರ್ನೆಸ್ಗೋಸ್ಕರ ಇದು ಆರ್ಗನೈಸ್ ಮಾಡ್ತಿರೋದು. ಸ್ಟ್ರೆಂತ್ ಅರೇನಾ ಜಿಮ್ ಕಡೆಯಿಂದ ನಾವು ಆರ್ಗನೈಸ್ ಮಾಡ್ತಾಯಿದ್ದೀವಿ. ಇದು ಲೈಕ್ ಎಲ್ಲ ಆಲ್ ಓವರ್ ಕರ್ನಾಟಕದಿಂದ almost 300 plus participations, like participants ಆಗಲೇ ಆಲ್ಮೋಸ್ಟ್ ರಿಜಿಸ್ಟರ್ ಆಗಿದ್ದಾರೆ. 300 ಪಾರ್ಟಿಸಿಪೆಂಟ್ಸ್ ಕೂಡ ಬರ್ತಾ ಇದ್ದಾರೆ. ಎಲ್ಲರಿಗೂ ಲೈಕ್ ಜಿಮ್ ಲೈಕ್ ಸ್ಟ್ರೆಂತ್ ಅರೇನಾ ವತಿಯಿಂದ ಕಾಂಪ್ಲಿಮೆಂಟರಿ ಟೀ ಶರ್ಟ್ಸ್ ಇದೆ ಮತ್ತು ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ಇದೆ. ಫುಲ್ ಫಿನಿಶ್ ಯಾರು 5 ಕಿಲೋಮೀಟರ್ಸ್ ರನ್ನಿಂಗ್ ಟ್ರ್ಯಾಕ್ನ ಫುಲ್ ಫಿನಿಶ್ ಮಾಡ್ತಾರೋ ಫಿನಿಷರ್ ಮೆಡಲ್ಸ್ ಕೂಡ ಕೊಡ್ತಾ ಇದ್ದೀವಿ. First place male and female ಬೋತ್ಗೆ 10,000 cash prize ಇದೆ. ಮತ್ತು ಸೆಕೆಂಡ್ ಪ್ಲೇಸ್ಗೆ 5,000 ಕ್ಯಾಶ್ ಪ್ರೈಸ್ ಇದೆ. ಥರ್ಡ್ ಪ್ಲೇಸ್ಗೆ 3,000 ಕ್ಯಾಶ್ ಪ್ರೈಸ್ ಇದೆ. ಮತ್ತು ಎಲ್ಲರಿಗೂ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಕೂಡ ಇರುತ್ತೆ. ಎಲ್ಲರೂ ಲೈಕ್ ಮಾರ್ನಿಂಗ್ 6:30 ಅಷ್ಟೊತ್ತಿಗೆ strength arena gym, SS Layout, A block, Kundwadkere road ಹತ್ರ ಸ್ಟ್ರೆಂತ್ ಅರೇನಾ ಜಿಮ್ ಹತ್ರ ಬಂದು ಲೈಕ್ ಅಸೈನ್ ಆದರೆ ಸಾಕು. ಎಲ್ಲರಿಗೂ ಲೈಕ್ BOB ನಂಬರ್ಸಿಂದ ಹಿಡಿದು ಪ್ರತಿಯೊಂದು ಅಸೈನ್ ಮಾಡ್ತೀವಿ. ಮತ್ತು ಇದು ಲೈಕ್ ಮಾಡ್ತಿರೋದೇ ಮೇನ್ ಕ್ಯಾನ್ಸರ್ ಅವೇರ್ನೆಸ್ಗೋಸ್ಕರ. ಎಲ್ಲರೂ ಲೈಕ್ ಬಂದು ಸಪೋರ್ಟ್ ಮಾಡಿ, ಪ್ಲೀಸ್ ಬಂದು ಜಾಯ್ನ್ ಆಗಿ sir. 300 plus all over, like all over ಸ್ಟೇಟಿಂದ, Bangalore, ತುಮಕೂರಿಂದ ಎಲ್ಲ ರಿಜಿಸ್ಟರ್ ಆಗಿದ್ದಾರೆ, ಹುಬ್ಳಿಯಿಂದ ರಿಜಿಸ್ಟರ್ ಆಗಿದ್ದಾರೆ. ಮತ್ತು ತುಂಬ ಜನ ಧಾರವಾಡ, ಬೆಳಗಾಮಿಂದ ಎಲ್ಲ ತುಂಬ ಜನ ರಿಜಿಸ್ಟರ್ಡ್ ಆಗಿದ್ದಾರೆ. ಲೈಕ್ ಎಲ್ಲ professional athletes, like national athletes ಕೂಡ ತುಂಬ ಜನ ಇದರಲ್ಲಿ ಪಾಲ್ಗೊಳ್ತಿದ್ದಾರೆ. ಯಾರು ಬೇಕಾದ್ರೂ ಜಾಯ್ನ್ ಆಗ್ಬೋದು ಸರ್. ಸರ್, ಬಂದರೆ ಜಾಯ್ನ್ ಆದಾಗ ಅದೇ ಟೀ ಶರ್ಟ್ಸು, ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ಇರುತ್ತೆ. ಫುಲ್ ಮ್ಯಾರಥಾನ್ನ ಅಟ್ಲೀಸ್ಟ್ ನೀವು ವಾಕ್ ಮಾಡ್ಕೊಂಬಂದು ಫಿನಿಶ್ ಮಾಡಿದ್ರು ಫಿನಿಷರ್ ಮೆಡಲ್ ಕೂಡ ಇಶ್ಯೂ ಮಾಡ್ತಿದ್ದೀವಿ sir. 5 kilometres, 5 kilometres like ಯಾವ ರೂಟ್ ಮ್ಯಾಪಲ್ಲಿ ಇರುತ್ತೆ ಅಂದರೆ, ಸ್ಟ್ರೆಂತ್ ಅರೇನಾ ಜಿಮ್ಮಿಂದ ಲೈಕ್ ಲಕ್ಷ್ಮೀ ಫ್ಲೋರ್ ಮಿಲ್ವರೆಗೂ ಸರ್. ಅಲ್ಲಿಂದ ಮತ್ತೆ ಸೀದಾ ವಾಟರ್ ಟ್ಯಾಂಕ್ ಪಾರ್ಕ್ ರೋಡ್ ಇದೆಯಲ್ಲ, ಆನ್ the way Lakshmi Venkateshwara Swami temple ರೋಡಿಂದ dental college road, boys hostel road, boys hostel ರೋಡಿಂದ ಡೆಂಟಲ್ ಕಾಲೇಜ್ ರೋಡು, ಡೆಂಟಲ್ ಕಾಲೇಜಿಂದ ಗುಂಡಿ ಸರ್ಕಲ್ಲು, ಗುಂಡಿ ಸರ್ಕಲಿಂದ same again Lakshmi floor, again Strength Arena back.